ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಅದು ಯಾವ ದೇವಸ್ಥಾನಪ್ಪ ಅಂತಂದರೆ ರಾಯಚೂರು ಜಿಲ್ಲೆಯಲ್ಲಿ ಮಠಮಾರಿ ಎಂಬ ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಇದೆ. ತುಂಬಾ ಹಳೆಯ ದೇವಸ್ಥಾನ ಅದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಇದು ಮಠಮಾರಿ ದೇವಸ್ಥಾನಕ್ಕೆ ಹೋಗುವ ದಾರಿ ನೋಡಿ. ಬನ್ನಿ, ಈಗ ನಾವು ಡೈರೆಕ್ಟಾಗಿ ದೇವ್ರ ದರ್ಶನ ಮಾಡ್ತಾಯಿದ್ದೀನಿ. ಬನ್ನಿ, ಈಗ ನಾವು ಗುಡಿ ಒಳಗಡೆ ಬಂದಿದ್ದೀವಿ. ಶ್ರೀ ವೀರಭದ್ರೇಶ್ವರ ಮೂರ್ತಿ ಎದುರುಗಡೆನೆ ಈ ನಂದಿನ ಸ್ಥಾಪನೆ ಮಾಡಿದ್ದಾರೆ. ಒನ್ ಇಯರ್ ಆಯಿತು ಈ ನಂದಿನ ಸ್ಥಾಪನೆ ಮಾಡಿ. ಈಗ ಗುಡಿ ಸುತ್ತಲೂ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ನಾನು ಸಣ್ಣದಾಗಿ ವಿಡಿಯೋನ ಮಾಡಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ, ಈ ಗುಡಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ತುಂಬಾ ವಿಶೇಷವಾಗಿರುವಂತಹ ಪೂಜೆನ ನೆರವೇರಿಸ್ತಾರೆ ಈ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ. ನಮ್ಮ ಫ್ಯಾಮಿಲಿಯವರು ಪ್ರತಿ ವರ್ಷಕ್ಕೊಮ್ಮೆ ಈ ದೇವಸ್ಥಾನಕ್ಕೆ ಬಂದು ವಿಶೇಷವಾದ ಪೂಜೆನ ಮಾಡಿಸ್ತಾರೆ, ಅಭಿಷೇಕ ಕೂಡ ಮಾಡಿಸ್ತಾರೆ. ನೋಡಿ, ಗುಡಿ ಸುತ್ತಲೂ ಕಲ್ಲಲ್ಲಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ತುಂಬಾ ಪವರ್ಫುಲ್ ಇರುವಂತಹ ದೇವರು. ನಮ್ಮ ಫ್ಯಾಮಿಲಿ ಮೆಂಬರೆಲ್ಲ ಬರ್ತಾಯಿದ್ದಾರೆ ನೋಡಿ. ಗುಡಿಯಲ್ಲಿ ಈಗ ನಾಗದೇವರು ಕೂಡ ಇದ್ದಾನೆ, ಹಾಗೆ ಬನ್ನಿ ಗಿಡ ಕೂಡ ಇದೆ, ಮತ್ತು ಗಣಪನ ಮೂರ್ತಿ ಕೂಡ ಇದೆ. ನೀವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಈ ದೇವ್ರ ಬಗ್ಗೆ ಹರಕೆ ಕಟ್ಕೊಂಡ್ರೆ ಬೇಗನೆ ಈಡೇರಿಸ್ತಾನೆ. ಅಷ್ಟು ಪವರ್ಫುಲ್ ಇರುವಂತಹ ಈ ದೇವಸ್ಥಾನ ನೋಡಿ. ನೋಡಿ, ಇಲ್ಲಿ ಗಣೇಶನ ಮೂರ್ತಿ ಇದೆ. ಈಗ ಮೇಲ್ಗಡೆ ತೋರಿಸ್ತಾ ಇದ್ದೀನಿ ನೋಡಿ. ಸುತ್ತಲೂ ಕಲ್ಲಲ್ಲಿ ಕೆತ್ತಿರುವಂತಹ ಕಂಬಗಳು ನೋಡಿ, ತುಂಬಾ ಚೆನ್ನಾಗಿದೆ. ತುಂಬಾ ಹಳೆಯ ಕಾಲದ ದೇವಸ್ಥಾನ ಇದು. ಹಾಗೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಶ್ರೀ ಶರಣಬಸವೇಶ್ವರ ಪುರಾಣ ನಡೆಯುತ್ತೆ ಇದೇ ದೇವಸ್ಥಾನದಲ್ಲಿ. ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಅದು ಎಲ್ಲಿ ನಡೆಯುತ್ತೆ ಅಂತ. ಬನ್ನಿ, ಈಗ ಸಣ್ಣದಾಗಿ ವಿಡಿಯೋನ ಮಾಡಿದ್ದೀನಿ ನಾನು. ಈಗ ಒಳಗಡೆ ನಾನು ದರ್ಶನಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಳಗಡೆ ಹೋಗುವ ದಾರಿ ನೋಡಿ. ತುಂಬಾ ಶಾಂತವಾಗಿರುವಂತಹ ದೇವಸ್ಥಾನ ಇದು ನೋಡಿ. ಜಾಸ್ತಿ ಜನ ಇಲ್ಲ, ನಾವೇ ಫಸ್ಟ್ ಬಂದಿರೋದು ದೇವಸ್ಥಾನಕ್ಕೆ. ನೋಡಿ, ನಮ್ಮ ಮಕ್ಕಳೇ ಇರೋದೆಲ್ಲೆಲ್ಲ. ಬನ್ನಿ, ಈಗ ದೇವ್ರು ಹೇಗಿದ್ದಾನೆ ಅಂತ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇದು ವೀರಭದ್ರೇಶ್ವರನ ಮೂರ್ತಿ. ಪಕ್ಕದಲ್ಲಿ ಶರಣಬಸವೇಶ್ವರಂದು ಫೋಟೋ ಇಟ್ಟಿದ್ದಾರೆ. ಯಾಕಂದರೆ ಒಂದು ತಿಂಗಳವರೆಗೂ ಶರಣಬಸವೇಶ್ವರಂದು ಪುರಾಣ ನಡೆಯು ನಡೆಯುತ್ತೆ ಇಲ್ಲಿ. ನೋಡಿ, ಎಷ್ಟು ಚೆನ್ನಾಗಿದೆ ದೇವ್ರ ಮೂರ್ತಿ. ನೀವೇನಾದರೂ ಅಂದ್ಕೊಳ್ಳಿ, ಈ ದೇವ್ರ ಬಗ್ಗೆ ತುಂಬಾ ಪವರ್ಫುಲ್ಲು, ನಿಮಗೆ ಬೇಗ ಈಡೇರಿಸ್ತಾನೆ. ಇದು ಶ್ರೀ ವೀರಭದ್ರೇಶ್ವರನ ಪಾದರಕ್ಷೆ. ಬನ್ನಿ, ಈಗ ಒಳಗಡೆ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ಇದು ದೇವ್ರ ಪಲ್ಲಕ್ಕಿ. ಈಗ ನಮ್ಮ ಜನ ಎಲ್ಲ ವಿಭೂತಿ ಹಚ್ಕೋತಿದ್ದಾರೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈ ದೇವಸ್ಥಾನಕ್ಕೆ ಬಂದಮೇಲೆ ನಾವು ಮನೇಲಿ ಏನೇ ಜಗಳ ಆಡಲಿ, ಏನೇ ಮನಸ್ತಾಪಗಳಾಗಲಿ, ಈ ದೇವಸ್ಥಾನಕ್ಕೆ ಬಂದಮೇಲೆ ಅದೆಲ್ಲನೂ ಮರೆತು ಹಾಯಾಗಿ ನೆಮ್ಮದಿಲಿಂದ ಇರುವಂತಹ ಜಾಗ ನೋಡಿ ಇದು. ತುಂಬಾ ಶಾಂತ ರೀತಿಯಿಂದ ಇರುವಂತಹ ವೀರಭದ್ರೇಶ್ವರ ದೇವಸ್ಥಾನ ನೋಡಿ. ಈಗ ನಾವು ಪ್ರತಿ ವರ್ಷಕ್ಕೊಮ್ಮೆ ದೇವಸ್ಥಾನಕ್ಕೆ ಬಂದು ಅರ್ಚನೆ ಮತ್ತು ಅಭಿಷೇಕನ ಮಾಡಿಸ್ತೀವಿ ಈ ದೇವರಿಗೆ. ನೋಡಿ, ನಮ್ಮ ಫ್ಯಾಮಿಲಿ ಜನ ಎಲ್ಲ ನಿಂತಿದ್ದಾರೆ ದೇವರಿಗೆ ನಮಸ್ಕಾರ ಮಾಡೋದಕ್ಕೆ. ನೋಡಿ, ನಿಮಗೇನಾದರೂ ಈ ದೇವಸ್ಥಾನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಇದೇ ನೋಡಿ ಶರಣಬಸವೇಶ್ವರ ಪುರಾಣ ಅಂತ ಬರೆದಿದ್ದಾರೆ. ಈ ಜಾಗದಲ್ಲೇ ರಾತ್ರಿ ಏಳು ಗಂಟೆಲಿಂದ ಒಂಬತ್ತುವರೆವರೆಗೂ ಪುರಾಣ ನಡೆಯುತ್ತೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಒಂದು ವರ್ಷಕ್ಕೊಮ್ಮೆ ಬರುತ್ತಲ್ಲ, ಪ್ರತಿದಿನವೂ ರಾತ್ರಿ ಪ್ರಸಾದ ಇರುತ್ತೆ ಈ ಪುರಾಣದಲ್ಲಿ. ಯಾರೇ ಭಕ್ತರು ಬರಲಿ, ಇಲ್ಲ ಅನ್ನಂಗಿಲ್ಲ, ಅಷ್ಟು ಚೆನ್ನಾಗಿ ಪ್ರಸಾದನ ಮಾಡ್ತಾರೆ. ಬನ್ನಿ, ಈ ವಿಡಿಯೋ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.